Hello friends, ನಮಸ್ತೆ, welcome back to Neelu Cooking. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಹೊಸ ವರ್ಷದ ಸ್ಪೆಷಲ್ ಆಗಿ ಬೂಂದಿ ಲಡ್ಡುನ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ನೀವು ಕೂಡ ತುಂಬಾನೇ ಸುಲಭವಾಗಿ ನಿಮ್ಮ ಮನೇಲಿ ಟ್ರೈ ಮಾಡಿ, ನೀವು ತಿನ್ನಿ, ನಿಮ್ಮ ಮನೇಲಿ ಎಲ್ರಿಗೂ ಕೊಡಿ, ತುಂಬಾನೇ ಇಷ್ಟ ಆಗ್ಬಿಡುತ್ತೆ. ಸೊ ಲೇಟ್ ಮಾಡ್ತೀರಾ, ತುಂಬಾನೇ ಪರ್ಫೆಕ್ಟ್ ಆಗಿ ತುಂಬಾ ಈಸಿ ವಿಧಾನದಲ್ಲಿ ಈ boondi laddu ಸ್ವೀಟ್ ನ ಹೇಗ್ ಮಾಡ್ಕೊಳ್ಳೋದು ವಿಧಾನ ಏನು ಅಂತ ನೋಡೋಣ. ಮಿಸ್ ಮಾಡದೆ ಇದೇ ವಿಧಾನದಲ್ಲಿ ಟ್ರೈ ಮಾಡಿ, ತುಂಬಾ ಪರ್ಫೆಕ್ಟ್ ಆಗಿ ಬರುತ್ತೆ. ಸೊ ಲೇಟ್ ಮಾಡದೆ ಫಸ್ಟ್ ಸ್ಟೆಪ್ ಬಂದ್ಬಿಟ್ಟು ನಾವು ಕಡಲೆ ಹಿಟ್ಟನ್ನ ಕಲಿಸ್ಕೊಳ್ಬೇಕು. ಹಾಗಾಗಿ ಈ ರೀತಿ ಒಂದು ದೊಡ್ಡ ಬೌಲ್ ತಗೊಂಡದ್ರಲ್ಲಿ ಯಾವ್ದಾದ್ರು ಒಂದು ಕಪ್ಪಳತೆಯಲ್ಲಿ ಕಡಲೆ ಹಿಟ್ಟನ್ನ ತಗೊಳ್ಳಿ. ಈ ಕಪ್ಪಳತೆಯಲ್ಲಿ ನಾನು ಎರಡು ಕಪ್ನಷ್ಟು ಕಡಲೆ ಹಿಟ್ಟನ್ನ ತಗೊಂಡಿದ್ದೀನಿ. ಕಡಲೆ ಹಿಟ್ಟು ಲೂಸ್ ಕಡಲೆ ಹಿಟ್ಟು ಅಥವಾ ಪ್ಯಾಕೆಟ್ ಕಡಲೆ ಹಿಟ್ಟು ಯಾವ್ದಾದ್ರು ಉಪಯೋಗಿಸ್ಕೊಳ್ಬಹುದು, ಆದ್ರೆ ಒಂದ್ಸತಿ ಜರಡಿ ಮಾಡಿ ತಗೊಳ್ಬೇಕಷ್ಟೇನೆ. ಆನಂತರ ಇದಕ್ಕೆ ಸ್ವಲ್ಪ ಅರ್ಶಿನದ ಪುಡಿ ಮತ್ತೆ ಒಂದ್ ಎರಡ್ ಮೂರ್ ಚಿಟಿಕೆ ಆಗುವಷ್ಟು ಸೋಡಾನ ಹಾಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ. ಈ ತರ ಫಸ್ಟ್ ಇದೆಲ್ಲಾನು ಸಹ ಮಿಕ್ಸ್ ಮಾಡ್ಕೊಂಡಿದ್ ನಂತರ ಇದಕ್ಕೆ ಎಷ್ಟ್ ನೀರ್ ಬೇಕೋ ಅಷ್ಟ್ ನೀರ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಗಂಟಿಲ್ದಂಗೆ ನೀಟಾಗಿ ವಿಸ್ಕರ್ ಸಹಾಯದಿಂದ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನನ್ಗಿಲ್ಲಿ ಆ ಸುಮಾರಾಗಿ ಒಂದ್ ಎರಡು ಕಪ್ ಆಗುವಷ್ಟು ನೀರ್ ಯೂಸ್ ಆಗಿದೆ. ನೋಡ್ಕೊಂಡು ನೀರ್ನ ಹಾಕಿ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡ್ಬೋದಲ್ವಾ, ಕನ್ಸಿಸ್ಟೆನ್ಸಿ ಅನ್ನೋದು ಈ ರೀತಿ ನಮ್ಗೆ ಸ್ವಲ್ಪ ಗಟ್ಟಿಯಾಗಿರ್ಬೇಕು. ದೋಸೆ ಹಿಟ್ಟಿಗಿಂತ ಸ್ವಲ್ಪ ಗಟ್ಟಿಯಾದ ಹದದಲ್ಲಿದ್ರೆ ಕರೆಕ್ಟಾಗಿ ಸರಿ ಹೋಗುತ್ತೆ. ಈ ರೀತಿ ನಮ್ಗೆ ಆ ಸೌಟಿನ ಮೇಲೆ ಒಂದ್ ರೀತಿಯಲ್ಲಿ ಈ ರೀತಿ ನೋಡಿ ಒಂದ್ ಲೇಯರ್ ರೀತಿ ಕೂರ್ಬೇಕು. ಸೊ ಈ ತರ ಕನ್ಸಿಸ್ಟೆನ್ಸಿಗೆ ಹಿಟ್ಟನ್ನ ಕಲಸಿದ್ದಾದ್ಮೇಲೆ ಹೀಗೆ ನಾವು ಬೂಂದಿ ಮಾಡ್ಕೊಳ್ಬಹುದು. ಈ ತರ ಸೌಟಲ್ಲಿ ಅಥವಾ ಈ ತರ ಸೌಟಲ್ಲಿ ನಿಮ್ಗೆ ಯಾವ್ದು ಅವೈಲಬಲ್ ಇದ್ರೆ ಅದ್ರಲ್ಲಿ ಮಾಡ್ಕೊಳ್ಬಹುದು. ಸೊ ಈಗ ಹಿಟ್ಟನ್ನ ಪಕ್ಕೆತ್ತಿಟ್ಕೊಳ್ಳಿ. ಈಗ ನಾವು ಸಕ್ಕರೆ ಪಾಕಕ್ಕೆ ಒಂದು ಬೌಲಲ್ಲಿ ಸಕ್ಕರೆನ ಹಾಕಿ ಎತ್ತಿಟ್ಕೊಂಡ್ಬಿಡೋಣ. ಸೊ ಎರಡು ಕಪ್ ಕಡಲೆ ಹಿಟ್ಟಿಗೆ ಎರಡು ಕಪ್ನಷ್ಟು ಸಕ್ಕರೆ, ಅದರಲ್ಲಿ ಅರ್ಧದಷ್ಟು ನೀರು, ಒಂದು ಒಂದು ಕಪ್ ಆಗುವಷ್ಟು ನೀರನ್ನ ಸೇರಿಸ್ಕೊಂಡು ಸ್ವಲ್ಪ ಸ್ಯಾಫ್ರನ್ ಇದ್ರೆ ಹಾಕೋಬಹುದು, ಇಲ್ಲಾಂದ್ರೆ ಸ್ಕಿಪ್ ಮಾಡ್ಬೋದು. ನಂತರ ಸ್ವಲ್ಪ ಏಲಕ್ಕಿನ ಕುಟ್ಟಿ ಅದಕ್ಕೆ ಹಾಕೊಂಡು ಈ ಬೌಲ್ನ ಪಕ್ಕೆತ್ತಿಟ್ಕೊಂಡ್ಬಿಡಿ. ಸಕ್ಕರೆ ಅನ್ನೋದು ಕರಗುತ್ತೆ ಇಷ್ಟರಲ್ಲಿ, ನಾವು ಬೂಂದಿ ಮಾಡ್ಕೊಳ್ಳೋ ಅಷ್ಟರಲ್ಲಿ. ಈಗ ಬೂಂದಿ ಮಾಡ್ಕೊಳ್ಳೋದಕ್ಕೋಸ್ಕರ ಎಣ್ಣೆನ ಚೆನ್ನಾಗಿ ಕಾಯಿಸ್ಕೊಳ್ಬೇಕು. ಇದು ಮಾತ್ರ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಎಣ್ಣೆ ಚೆನ್ನಾಗಿ ಕಾದಿಲ್ಲ ಅಂದ್ರೆ ನಮ್ಗೆ ಸರಿಯಾಗಿ ಶೇಪ್ ಬರೋದಿಲ್ಲ. ಎಣ್ಣೆ ಚೆನ್ನಾಗಿ ಬಿಸಿಯಾಗಿದ ನಂತರ ಈ ತರ ವಿಡಿಯೋದಲ್ಲಿ ತೋರಿಸಿರೋ ಹಾಗೆ ನಾವು ಈ ಹಿಟ್ಟನ್ನ ಆ ಸೌಟಿನ ಮೇಲೆ ಹಾಕಿ ತಿರುಗಿಸ್ಕೊಳ್ತಾ ನಾವು ಈ ಬೂಂದಿನ ಫ್ರೈ ಮಾಡ್ಕೊಳ್ಬೇಕು. ಈ ತರ ಹಾಕಿದ್ದಾದ್ಮೇಲೆ ಜಸ್ಟ್ ಒಂದ್ ಹತ್ತರಿಂದ ಹದಿನೈದು ಸೆಕೆಂಡ್ ಫ್ರೈ ಮಾಡ್ಕೊಂಡ್ರೆ ಸಾಕಾಗತ್ತೆ ನಮ್ಗೆ. ಇಲ್ಲಾಂದ್ರೆ ತುಂಬಾ ಕ್ರಿಸ್ಪ್ ಬಂದ್ಬಿಡತ್ತೆ, ಸರಿಯಾಗಿ ಬರೋದಿಲ್ಲ. ಸೊ ಸ್ವಲ್ಪ ಅರ್ಧ ನೊರೆ ಕಡಿಮೆ ಆಗಿದ ತಕ್ಷಣ ಅದನ್ನ ಎತ್ಕೊಂಡ್ಬಿಡ್ಬೇಕು. ಈ ತರ ನೋಡ್ಬೋದು, ಚೆನ್ನಾಗಿ ಗುಂಡ್ ಗುಂಡಾಗಿ ಬಂದಿದೆ. ಸೊ ಈಗ ಪ್ರೆಸ್ ಮಾಡಿ ನೋಡಿದಾಗ ಅದು ನಮ್ಗೆ ಜಸ್ಟ್ ಮೇಲ್ಗಡೆ ಕ್ರಿಸ್ಪ್ ಇರ್ಬೇಕಷ್ಟೇನೆ. ಈ ತರ ಪ್ರೆಸ್ ಮಾಡಿದ್ರೆ ಅದು ಫ್ಲಾಟ್ ಆಗ್ಬೇಕು, ಪುಡಿ ಆಗ್ಬಾರ್ದು. ಸೊ ಈ ತರ ನಾವು ಬೂಂದಿ ಕಾಳನ್ನ ಫ್ರೈ ಮಾಡಿ ತಗೊಳ್ಬೇಕು. ಇದೇ ವಿಧಾನದಲ್ಲಿ ನಾವು ನೆಕ್ಸ್ಟ್ ಎಲ್ಲಾನು ಸಹ ಫ್ರೈ ಮಾಡಿ ತಗೊಳ್ಳೋದಷ್ಟೇನೆ. ಆದ್ರೆ ನಮ್ಗೆ ಕ್ರಿಸ್ಪ್ ಬಂದ್ಬಿಟ್ರೆ ನಮ್ಗೆ ತುಂಬಾ ಗಟ್ಟಿ ಬಂದ್ಬಿಡುತ್ತೆ, ಅಷ್ಟು ಸರಿಯಾಗಿ ಬರೋದಿಲ್ಲ. ಸೊ ಈ ವಿಧಾನದಲ್ಲಿ ನೀವು ಬೂಂದಿ ಕಾಳನ್ನ ಫ್ರೈ ಮಾಡ್ಕೊಳ್ಬೇಕಾಗತ್ತೆ.
ಸೊ ನೋಡ್ತಾ ಇದೀರಲ್ವಾ, ಎರಡು ಸೌಟಲ್ಲೂ ತುಂಬಾನೇ ಚೆನ್ನಾಗಿ ಬರ್ತಾ ಇದೆ. ಸೊ ನಿಮ್ಗೆ ಯಾವ್ದು ಅವೈಲಬಲ್ ಇದ್ರೆ ನೀವು ಅದ್ರಲ್ಲಿ ಮಾಡ್ಕೊಳ್ಬಹುದು. ಸೊ ನಾನು ಇದೇ ರೀತಿ ಎಲ್ಲಾನು ಸಹ ಮಾಡಿ ತಗೊಂಡಿದ್ದೀನಿ. ಎಣ್ಣೆ ಚೆನ್ನಾಗಿ ಕಾದಿಲ್ಲ ಅಂದ್ರೆ ನಮ್ಗೆ ಈ ಬೂಂದಿ ಕಾಳು ಅನ್ನೋದು ಗುಂಡ್ ಗುಂಡಾಗಿ ಬರೋದಿಲ್ಲ, ಫ್ಲಾಟ್ ಬಂದ್ಬಿಡತ್ತೆ. ನೋಡ್ಕೊಂಡು ಎಣ್ಣೆ ಚೆನ್ನಾಗಿ ಕಾಯಿಸ್ಕೊಂಡು ಅನಂತರ ಬೂಂದಿನ ಫ್ರೈ ಮಾಡ್ಕೊಂಡು ಇಟ್ಕೊಳ್ಳಿ. ಸೊ ಈಗ ನಾವ್ ಇದ್ರಲ್ಲಿ ಒಂದ್ ಅರ್ಧ ಕಪ್ ಆಗುವಷ್ಟು ಈ ಬೂಂದಿ ಕಾಳನ್ನ ಇಟ್ಕೊಂಡು ಮಿಕ್ಸರ್ ಜಾರ್ಗೆ ಹಾಕಿ ತರಿತರಿಯಾಗಿ ರುಬ್ಬಿ ಪಕ್ಕಕ್ಕೆ ಇಟ್ಕೊಳ್ಬೇಕು. ಈಗ ನೆಕ್ಸ್ಟ್ ಸ್ಟೆಪ್ ಬಂದ್ಬಿಟ್ಟು ನಾವು ಸಕ್ಕರೆನ ನೆನ್ಸಿಟ್ಟಿದೀವಲ್ವಾ, ಸೊ ಅದನ್ನ ಗ್ಯಾಸ್ ಮೇಲೆ ಇಟ್ಕೊಂಡು ಪೂರ್ತಿಯಾಗಿ ಕರಗಿಸ್ಕೊಂಡು ಒಂದು ಎಂಟರಿಂದ ಒಂಬತ್ತು ನಿಮಿಷ ಚೆನ್ನಾಗಿ ಕುದಿಸ್ಕೊಳ್ಬೇಕಾಗತ್ತೆ. ಈ ರೀತಿ ಚೆನ್ನಾಗಿ ಕುದಿಯೋ ಟೈಮಲ್ಲಿ ಒಂದ್ಸತಿ ಪಾಕ ಚೆಕ್ ಮಾಡ್ಕೊಳ್ಳಿ. ಸೊ ನಮ್ಗಿದು ಒಂದೆಲೆ ಪಾಕ ಬರ್ಬೇಕು. ಎಲ್ಲ ಕಡೆ ಈವನ್ ಆಗಿ ತಿರುಗಿಸ್ಕೊಳ್ತಾ ನಾವು ಚೆನ್ನಾಗಿ ಇದನ್ನ ಕುದಿಸ್ಕೊಂಡು ಪಾಕನ ಚೆಕ್ ಮಾಡ್ಕೊಳ್ಬೇಕು. ಈ ತರ ನಮ್ಗೆ ಒಂದೆಲೆ ಪಾಕ ಅನ್ನೋದು ಬರ್ಬೇಕು. ಇದಕ್ಕಿಂತ ಕಡಿಮೆ ಬಂದ್ಬಿಟ್ರೆ ನಮ್ಗೆ ಶೇಪ್ ಹಾಳಾಗತ್ತೆ, ಹಾಗೆ ತುಂಬಾ ಸಾಫ್ಟ್ ಬಂದ್ಬಿಡುತ್ತೆ, ಸರಿಯಾಗಿ ಬರೋದಿಲ್ಲ. ಸೊ ಈಗ ಪಾಕ ಬಂದ ತಕ್ಷಣ ಗ್ಯಾಸ್ನ ಫುಲ್ ಲೋ ಫ್ಲೇಮ್ ಮಾಡ್ಕೊಂಡ್ಬಿಟ್ಟಿದ್ದಕ್ಕೆ ಫಸ್ಟ್ ನಾವು ಬೂಂದಿನ ಫ್ರೈ ಮಾಡ್ಕೊಂಡಿದ್ವಲ್ಲ ಅದು, ಹಾಗೇನೆ ಗ್ರೈಂಡ್ ಮಾಡ್ಕೊಂಡಿದ್ವಲ್ಲ ಬೂಂದಿನ, ಸೊ ಅದು ಅವೆರಡೂನು ಸಹ ಸೇರಿಸ್ಕೊಂಡ್ಬಿಟ್ಟು ಚೆನ್ನಾಗಿ ಒಂದ್ ಎರಡ್ ನಿಮಿಷ ಕುದಿಸ್ಕೊಳ್ಳಿ. ಗ್ಯಾಸ್ನ ಲೋ ಫ್ಲೇಮ್ ನಲ್ಲೇ ಇಟ್ಕೊಂಡು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಒಂದೆರಡ್ ನಿಮಿಷ ಆದ್ಮೇಲೆ ಗ್ಯಾಸ್ ಆಫ್ ಮಾಡ್ಕೊಂಡ್ಬಿಟ್ಟು ಈ ರೀತಿ ನೀಟಾಗಿ ಎಲ್ಲ ಮಾಡ್ಬಿಟ್ಟು ಅದ್ರ ಮೇಲೆ ಒಂದು ಪ್ಲೇಟ್ ನ ಮುಚ್ಚಿ ನಾವ್ ಇದನ್ನ ಒಂದ್ ಅರ್ಧ ಗಂಟೆ ಅಥವಾ ಒನ್ ಅವರ್ ಸೊ ಆ ಪಾಕ ಎಲ್ಲ ನೀಟಾಗಿ ಬೂಂದಿ ಅನ್ನೋದು ಅಬ್ಸರ್ವ್ ಮಾಡ್ಕೊಳ್ಬೇಕು. ಅಲ್ಲಿವರೆಗೂನು ಇದನ್ನ ನಾವು ಹಾಗೆ ಬಿಡ್ಬೇಕಾಗತ್ತೆ. ಒಂದ್ ಒನ್ ಅವರ್ ಆದ್ಮೇಲೆ ನಾನ್ ನಿಮ್ಗೆ ತೋರಿಸ್ತಾ ಇರೋದು. ಸೊ ಒನ್ ಅವರ್ ಆದ್ಮೇಲೆ ನಾನು ಇದಕ್ಕೆ ಸ್ವಲ್ಪ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಗೋಡಂಬಿನ ಒಂದೇ ಒಂದು ಟೀ ಸ್ಪೂನ್ ಆಗುವಷ್ಟು ತುಪ್ಪದಲ್ಲಿ ಹುರಿದು ನಾನು ಇದಕ್ಕೆ ಹಾಕೊಳ್ತಾ ಇದ್ದೀನಿ. ನೀವು ಬೇಕು ಅಂತಂದ್ರೆ ವಾಟರ್ ಮೆಲನ್ ಸೀಡ್ಸ್ ಆದ್ರೂ ಡೈರೆಕ್ಟ್ ಆಗಿ ಡ್ರೈ ರೋಸ್ಟ್ ಮಾಡಿ ಮಾಡಿ ಆದ್ರೂ ಹಾಕೊಳ್ಬಹುದು. ಇಷ್ಟ ಇದ್ರೆ ಹಾಕೊಳ್ಳಿ, ಇಲ್ಲಾಂದ್ರೆ ಸ್ಕಿಪ್ ಮಾಡ್ಬೋದು. ಒಣದ್ರಾಕ್ಷಿ ಆದ್ರೂ ಬೇಕಿದ್ರೆ ಹಾಕ್ಬೋದು. ಸೊ ಈಗ ಇದನ್ನ ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ್ಗೆ ಈ ರೀತಿ ಉಂಡೆನ ಮಾಡ್ಕೊಂಡ್ರೆ ನಮ್ಗೆ laddu ಅನ್ನೋದು ರೆಡಿ ಆಗತ್ತೆ. ನೀವು ಇದನ್ನ ಹಾಗೆ ಬಿಟ್ಟು ನೆಕ್ಸ್ಟ್ ಡೇ ಮಾರ್ನಿಂಗ್ ಆದ್ರೂ ನೀವು ಇದನ್ನ laddu ಶೇಪ್ಗೆ ಮಾಡ್ಕೊಳ್ಬಹುದು, ಅಥವಾ ಈಗ್ಲೇನೆ ಲಡ್ಡೂಸ್ನ ಮಾಡಿ ಒಂದು ಹೋಲ್ ನೈಟ್ ಇದನ್ನ ಹಾಗೆ ಆದ್ರೂ ಬಿಡ್ಬೋದು. ಸೊ ನಿಮ್ಗೆ ಯಾವ್ದು ಈಸಿ ಇದ್ರೆ ನೀವು ಅದನ್ನ ಮಾಡ್ಕೊಳ್ಬೋದು. ನಾನು ಇದನ್ನ ಈಗ್ಲೇನೆ ಲಡ್ಡೂಸ್ನ ಮಾಡಿ ಎತ್ತಿಡ್ತಾ ಇದ್ದೀನಿ. ಈ ತರ ಒಂದು ಅಗಲವಾಗಿರೋ ಒಂದು ಬೌಲಲ್ಲಿ ಅಥವಾ ಒಂದು ಪಾತ್ರೆಯಲ್ಲಿ ಹಾಕ್ಬಿಟ್ಟು ಒಂದು ಹೋಲ್ ನೈಟ್ ಇದನ್ನ ಹಾಗೆ ಬಿಟ್ಬಿಡಿ. ಸೊ ನಮ್ಗಿದು ಚೆನ್ನಾಗಿ ಆರ್ಬೇಕು, ಆಗ ನೆಕ್ಸ್ಟ್ ಡೇಗೆ ನಮ್ಗಿದು ಚೆನ್ನಾಗಿರತ್ತೆ laddu ಅನ್ನೋದು. ಸೊ ನೋಡ್ಬೋದಲ್ವಾ, ನೆಕ್ಸ್ಟ್ ಡೇ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ ಒಂದು ಒಳ್ಳೆ ಪರ್ಫೆಕ್ಟ್ ಆಗಿ ನಮ್ಗೆ boondi laddu ರೆಡಿಯಾಗಿದೆ. laddu ಅಂತೂ ನಮಗೆ ತುಂಬಾನೇ ಸಾಫ್ಟ್ ಆಗಿ ಜ್ಯೂಸಿಯಾಗಿ ಬಂದಿದೆ, ತುಂಬಾ ತೆಳುವಾಗಿಲ್ಲ, ಹಾಗೇನೆ ತುಂಬಾ ಗಟ್ಟಿಯಾಗಿ ಕೂಡ ಆಗಿಲ್ಲ, ಪರ್ಫೆಕ್ಟ್ ಆಗಿ ಬಂದಿದೆ. ನಾನ್ ತಗೊಂಡಿರೋ ಕ್ವಾಂಟಿಟಿಗೆ ನನ್ಗಿಲ್ಲಿ ಒಂದ್ ಇಪ್ಪತ್ತೈದು laddu ರೆಡಿ ಆಗತ್ತೆ. ನೋಡ್ಕೊಂಡು ಕ್ವಾಂಟಿಟಿನ ಜಾಸ್ತಿ ಅಥವಾ ಕಡಿಮೆ ಮಾಡ್ಕೊಳ್ಳಿ. ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ತಪ್ಪದೆ ಲೈಕ್ ಮಾಡಿ, ಹಾಗೆ ನಿಮ್ ಫ್ರೆಂಡ್ಸ್ಗೂ ಶೇರ್ ಮಾಡಿ. Thank you.
Happy New Year. Thank you.